ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋಂಗೆ ನಾನು ಶ್ವೇತಾ, ಇದು ನನ್ನ YouTube channel quick facts official. ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇವತ್ತು ಒಂದು ಹೊಸ ಯೂನಿಕ್ ಆಗಿರೋಂಥ ಕ್ರೋಶಾ ಡಿಸೈನ್ ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆದ್ದರಿಂದ ನಾ ಮಾಡಿದ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ತಡ ಮಾಡೋದು ಬೇಡ, ಶುರು ಮಾಡೋಣ ಬನ್ನಿ.
ಈ ಥರ ರಿಂಗ್ ಬೀಡ್ ಯೂಸ್ ಮಾಡ್ತಾ ಇದ್ದೀನಿ, ಮತ್ತೆ 6 ಎಳೆ ದಾರ, ಮತ್ತೆ ನೀಡಲ್ ನಂಬರ್ 10 ಯೂಸ್ ಮಾಡ್ತಾ ಇದ್ದೀನಿ. ಮೊದಲೇನು ಮಾಡ್ತೀನಿ ಅಂದರೆ ಈ ರಿಂಗ್ ಬೀಡ್ನ ಈ 6 ಎಳೆ ದಾರದೊಳಗಡೆ ಇನ್ಸರ್ಟ್ ಮಾಡ್ಬಿಡ್ತೀನಿ. ಇನ್ಸರ್ಟ್ ಮಾಡಿಬಿಟ್ಟು 2 ಗಂಟು ಹಾಕೊಂತೀನಿ. ನೀವು ಈ ಥರ ಬೇಕಾದ್ರೂ ಮಾಡ್ಕೊಬೋದು, ಅಥವಾ ನೀಡಲಲ್ಲೇ ಎಳ್ಕೊಂತೀರಾ ಅಂದರೆ ಹಂಗೆ ಬೇಕಾದ್ರೂ ಮಾಡ್ಕೊಬೋದು. ನಾನು ಇದು ಸ್ಟಿಫ್ ಆಗಿರುತ್ತೆ ಅಂತ ಹಿಂಗೆ ಮಾಡ್ತಾ ಇದ್ದೀನಿ. ಒಂದ್ಸಲ ಗಂಟು ಹಾಕಾಯ್ತು, ಇನ್ನೊಂದ್ಸಲ ಗಂಟು ಹಾಕ್ತಾ ಇದ್ದೀನಿ. ನೋಡಿ ಹಾಕಾಯ್ತು. ಇವಾಗ ಇದನ್ನ ಹಿಂಗೆ ಹಿಂದೆ ಇಟ್ಕೊಂಡು ಬೀಡ್ ಹಿಂದೆ ಆ ಎಕ್ಸ್ಟ್ರಾ ದಾರ ಇಟ್ಕೊಂಡು ಬೆರಳಿಗೆ ದಾರ ಸುತ್ಕೊಂಡು ದಾರ ಮತ್ತೆ ಬೀಡ್ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತೀನಿ. ಮತ್ತೆ ಸೂಜಿನ ಆ ಬೀಡ್ ಒಳಗಿಂದ ಹಾಕೊಂಡು ಪಕ್ಕದಲ್ಲೇ ಗಂಟು ಹಾಕೊಂಡಿರ್ತೀರಲ್ಲ ಅದ್ರ ಪಕ್ಕದಲ್ಲೇ ಒಂದು ಸಿಂಗಲ್ ಕ್ರೋಶ ಹಾಕೊಂತೀರಾ. ನೋಡಿ ಈ ತರ ಸಿಂಗಲ್ ಕ್ರೋಶ ಹಾಕೊಂಡು 3 ಚೈನ್ಸ್ ಹಾಕೊಳ್ಬೇಕು. ನೋಡಿ ಹಿಂಗೆ 1 2 3 3 ಚೈನ್ಸ್ ಹಾಕೊಂಡು ಡಬಲ್ ತ್ರಿಬಲ್ ಕ್ರೋಶ ಹಾಕೊಳ್ಬೇಕು. ಸೂಜಿ ಮೇಲೆ 2 ಸಲ ದಾರ ಸುತ್ಕೊಂಡು ಬೀಡ್ ಒಳಗಿಂದ ತಗೊಂಡ್ ಬರ್ಬೇಕು. ತಗೊಂಡ್ ಬಂದು ಎರಡಕ್ಕೊಂದು ಎರಡಕ್ಕೊಂದು ಮತ್ತೆ ಎರಡಕ್ಕೊಂದು ಈ ತರ ತ್ರಿಬಲ್ ಕ್ರೋಶ ಹಾಕೊಳ್ಬೇಕು. ಆಮೇಲೆ 1 2 3 3 ಚೈನ್ಸ್ ಮತ್ತೆ ಹಾಕೊಳ್ಬೇಕು. ಇವಾಗ ತ್ರಿಬಲ್ ಕ್ರೋಶ ಮತ್ತೆ 3 ಚೈನ್ಸ್ ಮಧ್ಯೆ ಗ್ಯಾಪ್ ಇರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಂತೀರಾ. ಇವಾಗ ನೋಡಿ ಹಿಂಗೆ ಇಟ್ಕೊಂಡು ಲಾಕ್ ಮಾಡ್ಕೊಳ್ಬೇಕು. ಹುಷಾರಾಗಿ ಲಾಕ್ ಮಾಡ್ಕೊಳ್ಳಿ. ಇನ್ ಕೇಸ್ ದಾರ ಬರಲಿಲ್ಲ ಅಂದ್ರೆ ದಾರ ಬಿಟ್ಬಿಟ್ಟು ಮತ್ತೆ ಮಾಡಿ, ಸೊ that ಈಸಿಯಾಗಿ ಬರುತ್ತೆ. ಇವಾಗ ತ್ರಿಬಲ್ ಕ್ರೋಶ ಹಾಕೊಂಡಿದ್ರಲ್ಲ ಅದ್ರ ಒಳಗಡೆ ಸಿಂಗಲ್ ಕ್ರೋಶ ಹಾಕೊಂತ ಹೋಗ್ಬೇಕು. 5ರಿಂದ 6 ಸಿಂಗಲ್ ಕ್ರೋಶ ಹಾಕ್ಬೋದು. ಇವಾಗ ನಾನು 1 ಹಾಕಿದೆ, ಅದೇ ತರ ನಾನು 6 ಹಾಕೊಂತೀನಿ. ಎರಡನೇದು ಎರಡಾಯ್ತು. ಇವಾಗ ಮೂರನೇದು ಹಾಕೊಂತ ಇದೀನಿ. ಮತ್ತೆ ಇದರಲ್ಲಿ ಬೀಡ್ ಕಾಣಬಾರ್ದು, ಬೀಡ್ ಕಂಡ್ರೆ ಡಿಸೈನ್ ಚೆನ್ನಾಗಿ ಕಾಣಲ್ಲ. ಆ ಬೀಡ್ ಕವರ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಚೂರ್ ಚೂರ್ ಕಂಡ್ರೆ ಹಂಗೆ ಕವರ್ ಮಾಡ್ಬೋದು, ಬಟ್ ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕಿ, ಅದರಿಂದ ಬೀಡ್ ಕಾಣಲ್ಲ. ನಾಲ್ಕನೇದು ಹಾಕ್ತಾ ಇದೀನಿ. ನೋಡಿ 4, ಐದನೇದು. ಆವಾಗವಾಗ ಕೈ ದಾರ ಸುತ್ಕೊಂಡಿರ್ತೀರಲ್ಲ ಬೆರಳಿಗೆ, ಅದನ್ನ ಟೈಟು ಲೂಸು ಮಾಡ್ಕೊಂತಾ ಇರಿ, ಸೊ that ನಿಮಗೆ ಡಿಸೈನ್ ಹಾಕಕ್ಕೆ ಈಸಿ ಆಗುತ್ತೆ, ದಾರದ ಫ್ಲೋ ಈಸಿ ಆಗಿರುತ್ತೆ ಅದಕ್ಕೆ. ಇವಾಗ ನೋಡಿ 6 ಆಗಿದೆ. ಇವಾಗ ಪಕ್ಕದಲ್ಲೇ ತ್ರಿಬಲ್ ಕ್ರೋಶ ಹಾಕಿದ್ರಲ್ಲ ಅದ್ರ ಪಕ್ಕದಲ್ಲೇನೆ ನೀವು ದಾರ ಸುತ್ಕೊಂಡು ಸಿಂಗಲ್ ಕ್ರೋಶ ಹಾಕೊಳ್ಬೇಕು. ಹಾಕೊಂಡ್ಬೇಕಾದ್ರೆ ಹುಷಾರಾಗಿ ಹಾಕೊಳ್ಳಿ. ನೋಡಿ ಸಿಂಗಲ್ ಕ್ರೋಶ ಹಾಕೊಂಡಾಯ್ತು. ಇವಾಗ ಮತ್ತೆ 3 ಚೈನ್ಸ್ ಹಾಕೊಳ್ಬೇಕು. ನೋಡಿ 1 2 3 3 ಚೈನ್ಸ್ ಹಾಕೊಂಡು ಮತ್ತೆ 2 ಸಲ ದಾರ ಸುತ್ಕೊಳ್ಳಿ. ಪಕ್ಕದಲ್ಲೇನೆ ತ್ರಿಬಲ್ ಕ್ರೋಶ ಹಾಕೊಳ್ಬೇಕು, ಗ್ಯಾಪ್ ಬಿಡಬೇಡಿ. ನೋಡಿ ಎರಡಕ್ಕೊಂದು ಎರಡಕ್ಕೊಂದು ಮತ್ತೆ ಎರಡಕ್ಕೊಂದು. ಆಮೇಲೆ ಇವಾಗ ಮತ್ತೆ 3 ಚೈನ್ಸ್ ಹಾಕೊಳ್ಬೇಕು. 1 2 3 3 ಚೈನ್ಸ್ ಹಾಕೊಂಡು 2 ಗ್ಯಾಪ್ ಇರುತ್ತಲ್ಲ, ತ್ರಿಬಲ್ ಕ್ರೋಶ ಮತ್ತೆ 3 ಚೈನ್ಸ್ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಲಾಕ್ ಮಾಡ್ಕೊಳ್ಬೇಕು. ನೋಡಿ ಈ ತರ ಲಾಕ್ ಮಾಡ್ಕೊಂಡು ಆದ್ಮೇಲೆ ಆ ತ್ರಿಬಲ್ ಕ್ರೋಶ ಹಾಕೊಂಡಿರ್ತೀರಲ್ಲ ಅದ್ರ ಒಳಗೆ ನಾಟ್ ಹಾಕೊಂತ ಹೋಗ್ಬೇಕು, ಸಿಂಗಲ್ ಕ್ರೋಶ ಹಾಕೊಂತ ಹೋಗ್ಬೇಕು. 1 2 ಇದರಲ್ಲಿ 5ರಿಂದ 6 ಹಾಕ್ಬೋದು. ನಾನು 6 ಹಾಕೊಂತ ಇದ್ದೀನಿ, 2 ಆಗಿದೆ. ಮೂರನೇದು ಹಾಕ್ತಾ ಇದ್ದೀನಿ. 3 4 4 5 5 ಆಯಿತು. ಲಾಸ್ಟ್ ಇನ್ನೊಂದು ಹಾಕಿದ್ರೆ ಆಯಿತು. ನೋಡಿ, 6 ಸಿಂಗಲ್ ಕ್ರೋಶ ಹಾಕಿದ್ದೀನಿ. ಆಮೇಲೆ ಅದ್ರ ಪಕ್ಕನೇ ನೀವು ಲಾಕ್ ಮಾಡ್ಕೊಬೇಕು. ಹಿಂಗೆ ಇಟ್ಕೊಂಡು ಲಾಕ್ ಮಾಡ್ಬೇಕಾದ್ರೆ ಹುಷಾರು. ನೀವು ಬೇಕಾದ್ರೆ ದಾರಾನ ಬೆರಳಿ ಸುತ್ಕೊಂಡ್ರೆ ಬಿಚ್ಬಿಟ್ಟು ಮತ್ತೆ ಮಾಡ್ಕೊಳ್ಳಿ, ಯಾಕಂದ್ರೆ ಇನ್ ಕೇಸ್ ಏನಾದ್ರು ಸ್ಲಿಪ್ ಆದ್ರೆ ಡಿಸೈನ್ ಕಂಪ್ಲೀಟ್ ಆಗಿ ಉಲ್ಟಾ ಆಗೋಗುತ್ತಿದ್ದು. ಆಮೇಲೆ ಇದನ್ನ ಹಿಂಗೆ ಮಾಡ್ಕೊಂಡಾದ್ಮೇಲೆ ಒಂದ್ಸಲ ಹಿಂಗೆ ಒಳಗೆ ತಳ್ಕೊಳ್ಳಿ ಡಿಸೈನ್. ಯಾಕಂದ್ರೆ ನಿಮಗೆ ಬೀಡ್ ಎಷ್ಟೇ ಒಳಗಡೆ ಹಾಕ್ತಿರ್ ಪಕ್ಕದಲ್ಲೇ ಹಾಕಿದ್ರು ಸ್ವಲ್ಪ ಗ್ಯಾಪ್ ಬಿಟ್ಟೇ ಬಿಡುತ್ತೆ. ಅದಕ್ಕೋಸ್ಕರ ಹಿಂಗೆ ಒಳಗೆ ತಳ್ಕೊಬೇಕು. ನೋಡಿ, ಹಿಂಗೆ ಒಳಗೆ ತಳ್ಕೊಂಡು ಆದ್ಮೇಲೆ ಇದೇ ತರ ಲೀಫ್ ತರ ಕಾಣುತ್ತೆ ನಿಮ್ಗೆ. ತೋರಿಸ್ತೀನಿ ನೋಡಿ, ಹಿಂಗೆ ಲೀಫ್ ಪ್ಯಾಟರ್ನ್ ಅಲ್ಲಿ ಕಾಣುತ್ತೆ. ನೋಡಿ, ಕಾಣ್ತಾ ಇದೆಯಾ? ಲೀಫ್ ತರ ಕಾಣುತ್ತಿದ್ದು. ಇವಾಗ ನೋಡಿ, ಇವಾಗ ಅದೇ ತರ 4 ಪೆಟಲ್ಸ್ ಮಾಡಾಗಿದೆ. ಪ್ರತಿ ಪೆಟಲ್ ಮಾಡಿದಾಗಲೂ ಹಿಂಗೆ ಒಳಗೆ ತಳ್ಕೊಂಡಿದ್ದೀನಿ, ಸೊ that bead ಕಾಣ್ತಾ ಇಲ್ಲ. ನೋಡಿ, ಈ ಬೀಡ್ ಬಿಟ್ಟು ಬೇರೆ ಎಲ್ಲೂ ಬೀಡ್ ಕಾಣ್ತಾ ಇಲ್ಲ ನಿಮಗೆ. ಇವಾಗ ನೆಕ್ಸ್ಟ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ 6 ಸಿಂಗಲ್ ಕ್ರೋಶ ಹಾಕಾಗಿದೆ, ಟ್ರಿಬಲ್ ಕ್ರೋಶ ಹಾಕಿದ್ನಲ್ಲ, ಅದಕ್ಕೆ 6 ಸಿಂಗಲ್ ಕ್ರೋಶ ಹಾಕಾಗಿದೆ. ಅದ್ರ ಪಕ್ಕನೇ ನಾನು ಒಂದ್ಸಲ ಲಾಕ್ ಮಾಡ್ಕೊಂತಾ ಇದ್ದೀನಿ ಹಿಂಗೆ. ನೋಡಿ ನೋಡಿ, ಲಾಕ್ ಮಾಡ್ಕೊಂತೀನಿ ಒಂದ್ಸಲ. ನೋಡಿ, ಲಾಕ್ ಮಾಡ್ಕೊಂಡಾಯ್ತು. ಇನ್ನು ಈ ಬೀಡ್ ಕಾಣುತ್ತಲ್ಲ, ಅದು ಫುಲ್ ತುಂಬಾವರೆಗೂ ನೀವು ಲಾಕ್ ಮಾಡ್ಕೊಂತಾ ಹೋಗ್ಬೇಕು. ಲಾಕ್ ಮಾಡೋದು ಅಂದ್ರೂ ಸರಿ, ಅಥವಾ ಸಿಂಗಲ್ ಕ್ರೋಶ ಹಾಕೋದು ಅಂದ್ರೂ ಎರಡು ಒಂದೇನೆ. ನೋಡಿ, ಅದ್ರ ಪಕ್ಕನೇ ಒಂದು ಪಕ್ಕ ಒಂದು ಗ್ಯಾಪ್ ಬಿಡದೆ ಇರೋ ತರ ನಾನು ಸಿಂಗಲ್ ಕ್ರೋಶ ಹಾಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಹಿಂಗೆ ನಿಧಾನಕ್ಕೆ ಹಾಕೊಳ್ಳಿ. ಇನ್ ಕೇಸ್ ದಾರ ಬರ್ಲಿಲ್ಲ ಅಂದ್ರೆ ಒಂದ್ಸಲ ರಿವರ್ಸ್ ಹೋಗ್ಬಿಟ್ಟು ಮತ್ತೆ ಹೇಳ್ಕೊಂಡು ಬನ್ನಿ, ಅವಾಗ ಈಸಿಯಾಗಿ ದಾರ ಬರುತ್ತೆ. ಫೋರ್ಸ್ಫುಲ್ ಆಗಿ ಎಳಿಯಕ್ಕೆ ಹೋಗ್ಬೇಡಿ. ಹೇಳಿದ್ರೆ ಒಂದ್ ದಾರ ಮಿಸ್ ಆದ್ರೂ ಅಗೇನ್ ಡಿಸೈನ್ ಫುಲ್ ಹಾಳಾಗುತ್ತೆ. ಅದಕ್ಕೋಸ್ಕರ ನೋಡಿ, ಹಿಂಗೆ ಫುಲ್ ಹಾಕೊಂತ ಹೋಗ್ಬೇಕು. ನೋಡಿ, ಈ ತರ ಇನ್ನೊಂದ್ 2 ಸಲ ಹಾಕಿದ್ರೆ ರಿಂಗ್ ಫುಲ್ ಕವರ್ ಆಗುತ್ತೆ. ಆದ್ರೆ ಆ ಲೀಫ್ ಮಾಡಿರ್ತೀರಲ್ಲ, ಅದ್ರ ಮೇಲೆ ಬರ್ದಿರೋ ನೋಡ್ಕೊಳ್ಳಿ. ಡಿಸೈನು ಬಂದ್ರೆ ಕಂಪ್ಲೀಟ್ ಆಗಿ ಚೆನ್ನಾಗಿ ಕಾಣಲ್ಲ, ಅದಕ್ಕೋಸ್ಕರ ಇನ್ನೊಂದ್ಸಲ ಹಾಕ್ತೀನಿ. ನೋಡಿ, ಹಿಂಗೆ ಇವಾಗ ಹಾಕಾಯ್ತು. ಇವಾಗ 2 ಚೈನ್ ಮಾಡ್ಬಿಟ್ಟು ದಾರ ಕಟ್ ಮಾಡಿದ್ರೆ ಅಲ್ಲಿಗೆ ಲಾಕ್ ಆಗ್ಬಿಡುತ್ತೆ. 2 ಚೈನ್ ಹಾಕಿದೆ. ಇವಾಗ ದಾರ ಕಟ್ ಮಾಡ್ಬಿಡ್ತೀನಿ. ನೋಡಿ, ಆಗೋಯ್ತು. ಡಿಸೈನ್ ಹೆಂಗ್ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ತರ ಕಾಣುತ್ತೆ ನಿಮ್ಗೆ, ಈ ತರ ಕಾಣುತ್ತೆ. ನಾನು ಒಂದ್ ಸ್ವಲ್ಪ ಮಾಡ್ಕೊಂಡಿದ್ದೆ, ಅದನ್ನು ತೋರಿಸ್ತೀನಿ ನೋಡಿ. ನಿಮ್ಗೆ ಟೈಮ್ ಸಿಕ್ಕಾಗೆಲ್ಲ ಮಾಡ್ಬೋದು, ಇದಕ್ಕೆ ಸೀರೆನೇ ಇರಬೇಕು ಅಂತ ಏನಿಲ್ಲ. ಜಸ್ಟ್ ಯಾವ ಕಲರ್ ಅದಕ್ಕೆ ಬೇಕು ಅಂತ ನೋಡ್ಬಿಟ್ಟು ಟೈಮ್ ಸಿಕ್ಕಾಗ ಮಾಡ್ಕೊಂಡ್ರೆ ಕ್ರೋಶ ಹಾಕೋದು ತುಂಬಾ ಈಸಿ ಆಗೋಗುತ್ತೆ ಈ ಡಿಸೈನ್ಗೆ. ನೆಕ್ಸ್ಟ್ ಸ್ಟೆಪ್ ಹೆಂಗೆ ಅಂತ ನಾನು ತೋರಿಸ್ತೀನಿ. ನೋಡಿ, ಇವಾಗ ಸೆಕೆಂಡ್ ಲೇಯರ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಫಸ್ಟ್ ಲೇಯರ್ ಅಲ್ಲಿ 3 ಚೈನ್ಸ್ ಹಾಕೊಂಡಿರ್ತಾರಲ್ಲ, ಆ 3 ಚೈನ್ಸ್ ಗ್ಯಾಪ್ಗೆ 2 ಸಲ ಲಾಕ್ ಮಾಡ್ಕೊಬೇಕು. ನೋಡಿ, ದಾರ ಎಳ್ಕೊಂಡು ಬಂದು 2 ಸಲ ಲಾಕ್ ಮಾಡ್ಕೊಬೇಕು. ಒಂದ್ಸಲ ಆಯ್ತು, ಅದೇ ಹೊಲಿಗೆನೆ ಇನ್ನೊಂದ್ಸಲ ಲಾಕ್ ಮಾಡ್ಕೊಂತೀನಿ, ಸೊ that stiff ಆಗಿರುತ್ತೆ ಡಿಸೈನು. ನೋಡಿ, 2 ಸಲ ಲಾಕ್ ಆಯ್ತು. ಹಿಂಗೆ 2 ಸಲ ಲಾಕ್ ಆದ್ಮೇಲೆ 5 ಚೈನ್ಸ್ ಹಾಕ್ಬೇಕು. ನೋಡಿ, ತೋರಿಸ್ತೀನಿ. 1 2 3 4 5. 5 ಚೈನ್ಸ್ ಆದ್ಮೇಲೆ ನೀಡಲ್ ಮೇಲೆ ಬೆರಳಿಟ್ಕೊಂಡು 5 ಚೈನ್ಸ್ ಹಾಕಿರ್ತೀರಲ್ಲ, ಅದ್ರ ಹಿಂದೆಯಿಂದ ದಾರ ಎಳ್ಕೊಂಡು ಬರಬೇಕು. ಹಿಂಗೆ ದಾರ ಎಳ್ಕೊಂಡು ಬಂದು ಹಾಫ್ ಸಿಂಗಲ್ ಕ್ರೋಶ ಹಾಕ್ಬೇಕು. ಇವಾಗ 2 ದಾರ ಇರುತ್ತೆ ನೀಡಲ್ ಮೇಲೆ, ಒಂದ್ ದಾರದೊಳಗಡೆ ಹಿಂಗೆ ತಗೊಂಡ್ ಬರ್ಬೇಕು. ಇದೇ ತರ 13 ಟೈಮ್ಸ್ ಮಾಡಬೇಕು. ಒಂದ್ಸಲ ಆಗಿದೆ, ತೋರಿಸ್ತೀನಿ ನೋಡಿ. ಮತ್ತೆ ಹಿಂಗೆ ಎಳ್ಕೊಂಡ್ ಬಂದೆ, ಎಳ್ಕೊಂಡ್ ಬಂದು 2 ಇರುತ್ತೆ, ಅದರಲ್ಲಿ ಒಂದ್ರ ಒಳಗೆ ತಗೊಂಡ್ ಬರ್ಬೇಕು. 2 ಆಯ್ತು, 3 4 4 5 6, ಹುಷಾರಾಗಿ ಹೇಳ್ಕೊಳ್ಳಿ ಇದು. 6 7 8 8 9 10 10 11 11 12 12ನೇ ಮತ್ತೆ ಇನ್ನೊಂದು ಹಾಕಿದ್ರೆ ಆಯಿತು. 12 ಇನ್ನೊಂದು ಹಾಕಿದ್ರೆ ಆಯಿತು. ನೋಡಿ 13ನೇ ಹಾಕ್ತಾ ಇದ್ದೀನಿ. 13 ಆಯಿತು. ಇವಾಗ ಅದಷ್ಟು ಒಳಗಿಂದ ಈ ದಾರ ತಗೊಂಡ್ ಬರಬೇಕು. ದಾರ ತರಕ್ಕೂ ಮುಂಚೆ ಒಂದ್ಸಲ ಹಿಂಗೆ ಒಂಚೂರು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ. ಅದರಿಂದ ದಾರ ತರಕ್ಕೆ ಒಂಚೂರು ಈಸಿ ಆಗುತ್ತೆ. ಮತ್ತೆ ನೀವು ಒಂದು ಸ್ವಲ್ಪ ಸ್ವಲ್ಪ ಬೇಕಾದ್ರೂ ತಗೊಂಡ್ ಬರ್ಬೋದು. ಫುಲ್ ಅಷ್ಟು ತಗೊಂಡ್ ಬರ್ತೀರಾ ಅಂದ್ರೆ ಅಷ್ಟು ಒಟ್ಟಿಗೆ ಬೇಕಾದ್ರೂ ತಗೊಂಡ್ ಬರ್ಬೋದು. ಆದ್ರೆ ಎಳಿಬೇಕಾದ್ರೆ ತುಂಬಾ ಹುಷಾರಾಗಿ ಎಳೀರಿ, because ದಾರ ಕಟ್ಟಾಗೋ ಚಾನ್ಸಸ್ ತುಂಬಾ ಇರುತ್ತೆ. ನೋಡಿ ಬಂತು. ಇವಾಗ 2 ಲಾಕ್ ಹಾಕಿರ್ತೀರಲ್ಲ, ಅದೇ ಲಾಕಿಗೆನೆ ನೀವು ಮತ್ತೆ ಲಾಕ್ ಮಾಡ್ಕೊಳ್ಬೇಕು. ನೋಡಿ ಹಿಂಗೆ ಹುಷಾರಾಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ ಬಂತು. ಲಾಕ್ ಮಾಡ್ಕೊತಾ ಇದ್ದೀನಿ. ಹಿಂಗೆ ಇಟ್ಕೊಂಡು ಅದೇ ಲಾಕಿಗೆನೆ ಲಾಕ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಮತ್ತೆ ಪೇಷನ್ಸ್ ತುಂಬಾ ಬೇಕಿದಕ್ಕೆ. ಹುಷಾರಾಗಿ ನಿಧಾನಕ್ಕೆ ಮಾಡಿ. ಸ್ವಲ್ಪ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಟಫ್ ಇದೆ ಇದು ಮಾಡೋಕ್ಕೆ. ಒಂದಾಯ್ತು, ಅದಕ್ಕೇನೆ ಇನ್ನೊಂದ್ಸಲ ಲಾಕ್ ಮಾಡ್ಕೊತೀನಿ. ನೋಡಿ ಇನ್ನೊಂದ್ಸಲ ಸೇಮ್ ಹೋಲ್ಗೆ ಟೋಟಲ್ 4 ಲಾಕ್ ಬರುತ್ತೆ. ಫಸ್ಟ್ 2 ಲಾಕ್ ಹಾಕಿರ್ತೀರಾ, ಮತ್ತೆ ಇದು 13 ಸಿಂಗಲ್ ಕ್ರೋಶ ಹಾಕಾದ್ಮೇಲೆ, ಹಾಫ್ ಸಿಂಗಲ್ ಕ್ರೋಶ ಹಾಕಾದ್ಮೇಲೆ 2 ಸಲ ಲಾಕ್ ಮಾಡ್ಕೊಂತೀರಾ. ಲಾಕ್ ಮಾಡ್ಕೊಂಡು ಆದ್ಮೇಲೆ 2 chains, 1 2, 2 chains ಆದ್ಮೇಲೆ ನೆಕ್ಸ್ಟ್ 3 ಚೈನ್ಸ್ ಗ್ಯಾಪ್ ಇರುತ್ತಲ್ಲ, ಆ 3 ಚೈನ್ಸ್ ಗ್ಯಾಪ್ ಒಳಗೆ 2 ಸಲ ಲಾಕ್ ಮಾಡ್ಕೊಬೇಕು. ನೋಡಿ ಹಿಂಗೆ. ನೋಡಿ ಒಂದ್ಸಲ ಲಾಕ್ ಮಾಡಿದೆ, ಅದೇ ಹೋಲ್ಗೆನೆ ಇನ್ನೊಂದ್ಸಲ ಲಾಕ್ ಮಾಡ್ತೀನಿ. ನೋಡಿ ಹಿಂಗೆ. ನೋಡಿ ಎರಡನೇ ಸಲ ಲಾಕ್ ಮಾಡ್ತಾ ಇದ್ದೀನಿ. 2 ಸಲ ಲಾಕ್ ಆಯ್ತು. ಇವಾಗ 5 chains, 1 2 3 4 5, 5 chains ಆದ್ಮೇಲೆ ನಾರ್ಮಲ್ 13 ಹಾಫ್ ಸಿಂಗಲ್ ಕ್ರೋಶ ಹಾಕ್ತೀವಿ. ಆಮೇಲೆ ಅಗೇನ್ 13 ಹಾಫ್ ಸಿಂಗಲ್ ಕ್ರೋಶ ಇರುತ್ತೆ, ಅಷ್ಟು ಒಳಗಿಂದ ನಿಧಾನಕ್ಕೆ ದಾರ ಎಳ್ಕೊಬೇಕು. ದಾರ ಎಳ್ಕೊಂಡು ಅದೇ ಹೋಲ್ಗೆನೆ 2 ಸಲ ಲಾಕ್ ಮಾಡಬೇಕು. ಅಗೇನ್ 2 ಚೈನ್ಸ್ ಅದೇ ತರ 4 ಸಲ ಮಾಡಬೇಕು. 4 ಸಲ ಆದ್ಮೇಲೆ ಹೆಂಗ್ ಕಾಣುತ್ತೆ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ನೀವು ಇದನ್ನ ಡಿಸೈನ್ ಮಾಡ್ಬೇಕಾದ್ರೆ ರೈಟ್ ಸೈಡ್ ಇಂದ ಸ್ಟಾರ್ಟ್ ಮಾಡಿ ಪ್ರತಿ ಸಲ ರೈಟ್ ಸೈಡ್ ಇಂದಾನೆ ಸ್ಟಾರ್ಟ್ ಮಾಡಿ, ಲೆಫ್ಟ್ ಸೈಡ್ ಇಂದ ಸ್ಟಾರ್ಟ್ ಮಾಡ್ತೀರಾ ಪ್ರತಿ ಸಲ ಲೆಫ್ಟ್ ಸೈಡ್ ಇಂದಾನೆ ಸ್ಟಾರ್ಟ್ ಮಾಡಿ ಇದನ್ನ. Because ಆಮೇಲೆ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ನೀವು ರೈಟ್ ಸೈಡ್ ಇಂದ ಸ್ಟಾರ್ಟ್ ಮಾಡಿ, ಕೆಲವು ಲೆಫ್ಟ್ ಸೈಡ್ ಇಂದ ಸ್ಟಾರ್ಟ್ ಮಾಡಿದ್ರೆ ಕೆಲವು ಡಿಸೈನ್ ಸೀದಾ, ಕೆಲವು ಡಿಸೈನ್ ಉಲ್ಟಾ ಕಾಣುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಮಾಡಿ. ನೋಡಿ ಇವಾಗ ಈ ತರ 4 ಮಾಡಾಗಿದೆ. ಇವಾಗ ಡಿಸೈನ್ ಹಿಂಗೆ ಉಲ್ಟಾ ತಿರ್ಸ್ಕೊಂಡು 3 ಚೈನ್ಸ್ ಹಾಕ್ತೀನಿ. 1 2 3, 3 ಚೈನ್ಸ್ ಹಾಕೊಂಡು ಈ ಗ್ಯಾಪ್ ಇರತ್ತಲ್ಲ, ಒಂದಕ್ಕೂ ಇನ್ನೊಂದಕ್ಕೂ ಗ್ಯಾಪ್ ಇರತ್ತಲ್ಲ, ಅದ್ರ ಮಧ್ಯ ಲಾಕ್ ಮಾಡ್ಕೊಬೇಕು. ನೋಡಿ ಹಿಂಗೆ ಲಾಕ್ ಮಾಡ್ಕೊಬೇಕು. ಲಾಕ್ ಆದ್ಮೇಲೆ 2 ಚೈನ್ಸ್ ಹಾಕ್ಬೇಕು. 1 2, 2 ಚೈನ್ಸ್ ಹಾಕಿ ಆ 3 ಚೈನ್ಸ್ ಹಾಕಿರ್ತೀರಲ್ಲ, ಲಾಕ್ ಮಾಡಿರ್ತೀರಲ್ಲ, ಅದ್ರ ಪಕ್ಕನೇ ಇನ್ನೊಂದ್ಸಲ ಲಾಕ್ ಮಾಡ್ಕೊಬೇಕು. ಇದೇ ತರ ಫುಲ್ ಮಾಡಬೇಕು. ನೋಡಿ 1 2 3, ಮತ್ತೆ 3 ಚೈನ್ಸ್ ಹಾಕಿ ಈ ಗ್ಯಾಪಿಗೆ ಲಾಕ್ ಮಾಡ್ತಾ ಇದ್ದೀನಿ.
ಮತ್ತೆ 2 ಚೈನ್ಸ್ ಹಾಕಬೇಕು. 1 2 2 ಚೈನ್ಸ್ ಹಾಕಿ ಅದೇ ಪಕ್ಕದಲ್ಲೇನೆ ಲಾಕ್ ಮಾಡಬೇಕು. 3 ಚೈನ್ಸ್ ಲಾಕ್ ಪಕ್ಕ ಮಾಡಬೇಕು. ಮತ್ತೆ 3 ಚೈನ್ಸ್ 1 2 3 3 ಚೈನ್ಸ್ ಹಾಕೊಂಡು ನೆಕ್ಸ್ಟ್ ಗ್ಯಾಪಿಗೆ ಲಾಕ್ ಮಾಡ್ತಾ ಇದ್ದೀನಿ. ಮತ್ತೆ ಇವಾಗ 2 ಚೈನ್ಸ್ ಹಾಕಬೇಕು. 1 2 2 ಚೈನ್ಸ್ ಹಾಕಿ ಲಾಕ್ ಮಾಡಬೇಕು. ನೋಡಿ ಈ ಥರ. ಇದಷ್ಟು ಆದಮೇಲೆ ಡಿಸೈನ್ನ ಇವಾಗ ಸೀದಾ ಮಾಡಿಕೊಂಡು 5 ಚೈನ್ಸ್ ಹಾಕಬೇಕು. 1 2 3 4 5 5 ಚೈನ್ಸ್ ಹಾಕ್ಬಿಟ್ಟು ಹಾಫ್ ಸಿಂಗಲ್ ಕ್ರೋಶ ಮಾಡ್ಬೇಕೀಗ. ನೋಡಿ, ಹಿಂಗೆ ದಾರ ಸುತ್ಕೊಂಡು ದಾರ ಹಿಂದೆಯಿಂದ ತಗೊಂಡು ಬಂದು ಮಾಡಿದ್ವಲ್ಲ, ಹಾಫ್ ಸಿಂಗಲ್ ಕ್ರೋಶ 13 ಟೈಮ್ಸ್ ಮಾಡಿದ್ವಲ್ಲ, ಅದೇ ತರ ಮಾಡಬೇಕು. ಮಾಡ್ಬಿಟ್ಟು 3 ಚೈನ್ಸ್ ಹಾಕಿರ್ತೀವಲ್ಲ ಅಲ್ಲಿ ಲಾಕ್ ಮಾಡಬೇಕು. ತೋರಿಸ್ತೀನಿ ನೋಡಿ. ಇವಾಗ ಫಸ್ಟ್ ಒನ್ ಮಾಡ್ತಾ ಇದ್ದೀನಿ. ಅದೇ ತರ 13 ಟೈಮ್ಸ್ ಮಾಡಬೇಕು. ನೋಡಿ 13 ಹಾಕಾಯ್ತು. ಇವಾಗ ಇದಿಷ್ಟು ಒಳಗೆ ದಾರ ಎಳ್ಕೊಂತೀನಿ. ದಾರ ಎಳೆಯೋಕ್ಕೂ ಮುಂಚೆ ಒಂದು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ, ಜಾಸ್ತಿ ಎಳೆಯೋಕೆ ಹೋಗ್ಬಿಡಿ, ದಾರನ ಕಟ್ಟಾಗೋಗುತ್ತೆ. ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಅದಷ್ಟು ಒಳಗೆ ಬರೋ ಹಂಗೆ ನಿಧಾನಕ್ಕೆ ಎಳ್ಕೊಳ್ಳಿ. ಇದು ಎಷ್ಟು ನಿಧಾನಕ್ಕೆ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಹುಷಾರಾಗಿ ನಿಧಾನಕ್ಕೆ ಎಳ್ಕೊಳ್ಳಿ ಇದನ್ನ. ಜಾಸ್ತಿ ಫೋರ್ಸ್ ಹಾಕಕ್ಕೆ ಹೋಗ್ಬೇಡಿ, ದಾರ ಕಟ್ಟಾದ್ರೆ ಮತ್ತೆ ಫಸ್ಟಿಂದ ಮಾಡ್ಬೇಕಾಗತ್ತೆ ಇದು. ಹುಷಾರಾಗಿ ಎಳ್ಕೊಳ್ಳಿ. ನೋಡಿ ಬಂತು. ಇವಾಗ 3 ಚೈನ್ಸ್ ಹಾಕಿರ್ತೀರಲ್ಲ ಹಿಂದ್ಗಡೆ, ಆ ಹಿಂದ್ಗಡೆ 3 ಚೈನ್ಸ್ ಹಾಕಿರೋದ್ರ ಒಳಗಡೆ ನೋಡಿ, ಇಲ್ಲಿ ಹಿಂದ್ಗಡೆ 3 ಚೈನ್ಸ್ ಹಾಕೊಂಡಿದ್ದೀರಲ್ಲ, ಇಲ್ಲಿ 3 ಚೈನು ಮತ್ತೆ 2 ಚೈನ್ ಹಾಕೊಂಡಿದ್ದೀರಲ್ಲ, ಈ 3 ಚೈನ್ ಗ್ಯಾಪ್ ಒಳಗೆ ನಾವು ಲಾಕ್ ಮಾಡಬೇಕು. ನೋಡಿ ಹಿಂಗಿಟ್ಕೊಂಡು 3 ಚೈನ್ ಗ್ಯಾಪ್ ಒಳಗೆ ಲಾಕ್ ಮಾಡಬೇಕು. ಒಂದ್ಸಲ ಅದ್ರ ಪಕ್ಕನೇ ಇನ್ನೊಂದ್ಸಲ ಲಾಕ್ ಮಾಡಿ. ನೋಡಿ ಅದ್ರ ಪಕ್ಕನೇ ಇನ್ನೊಂದ್ಸಲ ನಾನು ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಿ ಆದ್ಮೇಲೆ 2 ಚೈನ್ಸ್ ಹಾಕಬೇಕು. 1 ನೋಡಿ 2 ಚೈನ್ಸ್ ಹಾಕಿದೆ. 2 ಚೈನ್ಸ್ ಹಾಕಾದ್ಮೇಲೆ ನೋಡಿ ಹಿಂಗೆ 2 ಚೈನ್ಸ್ ಹಾಕಾದ್ಮೇಲೆ ಅಲ್ಲಿ 2 ಚೈನ್ ಲಾಕ್ ಮಾಡಿದ್ವಲ್ಲ, ಆ ಲಾಕ್ ಒಳಗೆ ಇದನ್ನ ಲಾಕ್ ಮಾಡಬೇಕು. ನೋಡಿ ಈ ತರ 2 ಚೈನ್ ಲಾಕ್ ಒಳಗೆ ಲಾಕ್ ಮಾಡಬೇಕು. ಹುಷಾರಾಗಿ ಲಾಕ್ ಮಾಡಿ. ಮಿಸ್ ಆದ್ರೆ ಅಲ್ಲೇ ಜಾಯಿಂಟ್ ಮಾಡ್ಕೊಂಬಿಡಿ, ಇಲ್ಲಾಂದ್ರೆ ಮತ್ತೆ ಫಸ್ಟಿಂದ ಮಾಡ್ಬೇಕಾಗತ್ತೆ. ನೋಡಿ 2 ಚೈನ್ ಹಾಕಿದ್ದೀನಿ. ಈ 2 ಚೈನ್ ಲಾಕ್ ಏನಿತ್ತು ಅದ್ರ ಒಳಗೇನೆ ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ತರ ಲಾಕ್ ಮಾಡ್ಕೊಂಡು ಮತ್ತೆ 5 ಚೈನ್ಸ್ ಹಾಕ್ತೀರಾ, ಮತ್ತೆ ಹಾಫ್ ಸಿಂಗಲ್ ಕ್ರೋಶ 13 ಟೈಮ್ಸ್ ಹಾಕ್ತೀರಾ, ಅದೇ ತರ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಇವಾಗ ಕರೆಕ್ಟ್ ಆಗಿ ಇವೆರಡು ಫಸ್ಟ್ ಎರಡರದ್ದು ಮಧ್ಯೆ ಇದು ಬಂದಿದೆ. ನೋಡಿ ಮೂರನೇದು ಫಸ್ಟ್ 4 ಬರುತ್ತೆ, ಆಮೇಲೆ 3, ಆಮೇಲೆ 2, ಆಮೇಲೆ 1 ಬರುತ್ತೆ. ಅದು ಹೆಂಗೆ ಅಂತ ಇದಷ್ಟು ಆದ್ಮೇಲೆ ನಾನು ತೋರಿಸ್ತೀನಿ. ನೋಡಿ ನಿಮಗೆ ಫುಲ್ ಡಿಸೈನ್ ಆದ್ಮೇಲೆ ಈ ತರ ಕಾಣುತ್ತೆ. ಕರೆಕ್ಟಾಗಿ 4 3 2 1 ಗ್ರೇಪ್ಸ್ ತರ ಕಾಣುತ್ತೆ. ಮತ್ತೆ ಎಕ್ಸ್ಟ್ರಾ ದಾರ ಏನಿತ್ತು ಅದನ್ನೆಲ್ಲ ಕಟ್ ಮಾಡಿ ಹಿಂದೆ ಈ ತರ ಗ್ಲೂ ಹಾಕೊಂಡಿದ್ದೀನಿ, ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡಿದ್ದೀನಿ. ಇದನ್ನ ಸೀರೆಗೆ ಫ್ಯಾಬ್ರಿಕ್ ಗ್ಲೂ ಹಾಕಿ ಅಟ್ಯಾಚ್ ಮಾಡ್ಕೊಂಡು ಹೋಗ್ತೀನಿ. ಅದಾದ್ಮೇಲೆ ಒಳಗಡೆ ಫ್ಲವರ್ ಬೀಡ್ ಹಾಕಿ ಸ್ಟಿಚ್ ಮಾಡ್ತೀನಿ. ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ಯಾಬ್ರಿಕ್ ಗ್ಲೂ ಹಾಕಿ ಅಂಟಿಸಿದ್ದೀನಿ. ಈಗ ಇದಕ್ಕೆ ನಾರ್ಮಲ್ ಈ ತರ ಸ್ಮಾಲ್ ಫ್ಲವರ್ ಬೀಡ್ ಯೂಸ್ ಮಾಡ್ತಾ ಇದ್ದೀನಿ. ಸ್ಮಾಲ್ ಫ್ಲವರ್ ಬೀಡ್ನ ಇದ್ರ ಒಳಗೆ ಹಾಕಿ ಸ್ಟಿಚ್ ಮಾಡ್ತೀನಿ. ಹೆಂಗೆ ಅಂತ ತೋರಿಸ್ತೀನಿ ನೋಡಿ. ಇದ್ರ ಒಳಗೇನೆ ನಾನು ನೀಡಲ್ನ ಇನ್ಸರ್ಟ್ ಮಾಡಿ ನಾರ್ಮಲ್ ಸಣ್ಣ ನೀಡಲ್ಲಿಗೆ ದಾರ ಹಾಕೊಂಡಿದ್ದೀನಿ. ಇದಕ್ಕೆ ಇದ್ರ ಒಳಗೆ ಇನ್ಸರ್ಟ್ ಮಾಡ್ತೀನಿ. ನಿಧಾನಕ್ಕೆ ಇನ್ಸರ್ಟ್ ಮಾಡಿಕೊಂಡು ಎಳ್ಕೊಂಡು ಇದ್ರೊಳಗೆ ಬೀಡ್ ಹಾಕ್ತೀನಿ. ಇವಾಗ ಫ್ಲವರ್ ಬೀಡ್ ತೋರಿಸಿದ್ನಲ್ಲ, ಆ ಫ್ಲವರ್ ಬೀಡ್ನ ಇದ್ರೊಳಗೆ ಹಾಕಿ ಸ್ಟಿಚ್ ಮಾಡ್ತೀನಿ ಸುತ್ತ. ಆವಾಗ ಸ್ಟಿಫ್ ಆಗಿರುತ್ತೆ. ನೀವು ಇದನ್ನ ಗ್ಲೂ ಹಾಕ್ಬೇಕಾದ್ರೆ ಅಂಟಿಸ್ಬೋದು, ಬಟ್ ಗ್ಲೂ ಹಾಕನ್ಸರೆ ಗ್ಲೂ ಇರೋವರೆಗೂ ಇರುತ್ತೆ, ಆಮೇಲೆ ಬಿದ್ದು ಹೋಗೋ ಚಾನ್ಸಸ್ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾನು ಈ ತರ ನೀಡಲಿಂದ ಸ್ಟಿಚ್ ಮಾಡ್ಕೊಂತಾ ಇದ್ದೀನಿ. ಈಗ ಗ್ರೇಪ್ಸ್ ಡಿಸೈನ್ ಇರೋದ್ರಿಂದ ಎಲ್ಲ ಕಡೆ ಸಿಗಾಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ದಾರ ಬರೋ ಹಾಗೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಎಳ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಈ ತರ ಸ್ಟಿಚ್ ಮಾಡ್ಕೊಂಡು ಆದ್ಮೇಲೆ ಅಲ್ಲಿಗೆನೆ ಅದ್ರ ಪಕ್ಕಕ್ಕೇನೆ ನಾನು ಇನ್ನೊಂದ್ಸಲ ನೀಡಲ್ನಲ್ಲಿ ದಾರ ಎಳ್ಕೊಂಡು ಬಂದು ನಾನು ಸ್ಟಿಚ್ ಮಾಡ್ಕೊಂತೀನಿ. ನೋಡಿ ನೀಡಲು ಅದು ಪಕ್ಕನೇ ಹಾಕೊಂಡು, ಇವಾಗ ಎಲ್ಲಿ ನೀಡಲ್ ಒಳಗೆ ತೊಗೊಂಡೋಗಿದ್ರು ಅದು ಪಕ್ಕನೇ ಈ ಥರ ನೀಡಲ್ ಹಾಕೊಂಡು ಸ್ಟಿಚ್ ಮಾಡ್ಕೊತೀನಿ. ಸುತ್ತ ಸ್ಟಿಚ್ ಮಾಡ್ತೀನಿ, ಅದರಿಂದ ಅದು ಎಲ್ಲೂ ಗ್ಯಾಪ್ ಕಾಣೋದಾಗ್ಲಿ ಅಥವಾ ಬಿಚ್ಚೋಗತ್ತೆ ಅನ್ನೋ ಭಯ ಇರಲ್ಲ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊತೀನಿ. ನಿಧಾನ ಕೇಳ್ಕೊಳ್ಳಿ. ಇನ್ನೊಂದು ಫ್ಯಾಬ್ರಿಕ್ ಯೂಸ್ ಮಾಡೋದ್ರಿಂದ ಅಲ್ಲಿ ಒಂಥರ ರಫ್ ಆದಂಗೆ ಆಗಿರುತ್ತೆ, ಅದಕ್ಕೆ ನೀಡಲ್ ಎಳಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ. ಆಮೇಲೆ ಅದು ಪಕ್ಕನೇ ಹಿಂದೆ ಒಳಗಡೆ ತಗೊಂಡೋಗಿರ್ತೀರಲ್ಲ, ಅದು ಪಕ್ಕನೇ ತಗೊಂಡ್ ಬರೋದ್ರಿಂದ ಹಿಂದೆನೂ ಅಸಹ್ಯವಾಗಿ ಕಾಣಲ್ಲ, ದಾರ ಕಾಣೋದಾಗ್ಲಿ ಎಲ್ಲ ಏನೂ ಆಗಲ್ಲ. ನೋಡಿ, ಹಿಂಗೆ ತಗೊಂಡ್ ಬರೋದ್ರಿಂದ ಹಿಂದೆನೂ ದಾರ ಅಸಹ್ಯವಾಗಿ ಕಾಣಲ್ಲ, ಹಾಗಾಗಿ ನೀಟಾಗಿ ಕಾಣುತ್ತದು. ನೋಡಿ, ಹಿಂಗೆ ತಗೊಂಡು ಹಿಂಗೆ ಎಳ್ಕೊಂಡು ಬನ್ನಿ. ಎಳ್ಕೊಂಡು ಬಂದ್ಮೇಲೆ ಹಿಂದೆ ಗಂಟು ಹಾಕ್ಬಿಡ್ತೀನಿ. ನೋಡಿ, ಈ ಥರ ಹಿಂದೆ ಹಿಂಗೆ ಒಂದ್ಸಲ ಎಳ್ಕೊಂಡು ಸೂಜಿ ಹಿಂಗೆ ದಾರ ಸುತ್ಕೊಂಡು ಬಂದು 2-3 ಸಲ ಸುತ್ಕೊಳ್ಳಿ. ಹಿಂಗೆ ದಾರ ಸುತ್ಕೊಂಡು ಎಳ್ಕೊಂಡು ಬಂದ್ಬಿಡ್ತೀನಿ. ಸೊ that ನೀಟಾಗಿ ಗಂಟಾಗುತ್ತೆ. ಗಂಟಾದ್ಮೇಲೆ ದಾರನ ಕಟ್ ಮಾಡ್ಬಿಡ್ತೀನಿ. ಆವಾಗ ನಿಮಗೆ ನೀಟಾಗಿರುತ್ತೆ ಡಿಸೈನು. ಆದ್ರೂ ನನಗಿನ್ನ ಗ್ರೇಪ್ ಡಿಸೈನ್ ಸರಿಯಾಗಿ ಬಂದಿಲ್ಲ ಅನ್ಸಿದ್ರೆ ಇಷ್ಟು ಎಲ್ಲಾದು ಸ್ಟಿಚ್ ಎಲ್ಲಾದು ಹಾಕಾದ್ಮೇಲೆ ಗ್ರೇಪ್ ಡಿಸೈನ್ ಏನಿರುತ್ತೆ ಅದ್ರ ಮೇಲೆ ಮಾತ್ರ ಒಂದ್ಸಲ ಐರನ್ ಮಾಡಿ, ಆವಾಗ ನೀಟಾಗಿ ಕಾಣುತ್ತೆ. ನೋಡಿ, ಈ ತರ ಫ್ಲವರ್ ಬೀಡ್ ಹಾಕೋದು ತೋರಿಸಿದ್ದಲ್ಲ, ಅದೇ ತರ ಎರಡು ಡಿಸೈನ್ ಮಧ್ಯ ಈ ತರ ಲೀಫ್ ಬೀಡ್ ಹಾಕೊಂಡಿದ್ದೀನಿ. ಮತ್ತೆ ಲಾಸ್ಟ್ ಗ್ರೇಪ್ಸ್ ಡಿಸೈನ್ ಏನಿರುತ್ತೆ ಅಲ್ಲಿಗೆ ಒಂದು ಸ್ಮಾಲ್ ಗೋಲ್ಡ್ ಬೀಡ್ ಹಾಕೊಂಡಿದ್ದೀನಿ. ಇದೇ ತರ ಫುಲ್ ಸ್ಯಾರಿ ಮಾಡಿದ್ದೀನಿ. ನೋಡಿ, ಫುಲ್ ಸ್ಯಾರಿ ಅದೇ ತರ ಮಾಡ್ಕೊಂಡು ಹೋಗಿದ್ದೀನಿ. ಇದು ಲೀಫ್ ಬೀಡ್ ಬದಲು ನೀವು ನಾರ್ಮಲ್ ಆಗಿ ಸ್ಮಾಲ್ ಕುಚ್ ಕಟ್ಕೊಂತೀರಾ ಅಂದ್ರೆ ಅದನ್ನ ಬೇಕಾದ್ರೂ ಕಟ್ಕೊಬೋದು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಅದೇ ತರ ಫುಲ್ ಸ್ಯಾರಿ ಮಾಡಿದ್ದೀನಿ.
ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸಬರಾಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅದರಿಂದ ನಾನು ಮಾಡೋದು ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಮುಂದಿನ ವಿಡಿಯೋದಲ್ಲಿ ಏನಾದ್ರು ಒಂದು ಇಂಟ್ರೆಸ್ಟಿಂಗ್ ಅಥವಾ ಯೂನಿಕ್ ಆಗಿರೋದ್ರ ಜೊತೆ ಬರ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.